ಯಾರದು ಈ ಫಿಗರ್ನೆಲ್ಲೋ ನೋಡ್ದಂಗೈತಲ್ಲ. ಕಣ್ಣು ಮುಚ್ಚಿ ನನ್ನ ಪ್ರೀತಿ.
ತೊಗರಿಬೇಳೆ ಹಾಕ್ಬಿಟ್ಟು ಕಾಯಿ ತುರಿದಾಕ್ಬಿಟ್ಟು ನಾನು ಸ್ಕ್ಯಾನ್ ಮಾಡಿ ನೋಡಿದೆ, ಹುಳ ಇಲ್ಲ. ಗಟ್ ಸರ್ ಅಂತ ಬರ್ತಾ ಇಲ್ಲ ಅಂದ್ರೆ ಆಚೆ ಓಡೋಗ್ಬೇಕು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಹಳದಿ ಉಳಿದೋಗಿರೋ ಅಂತ ನುಗ್ಗೆಕಾಯಿ ಹಾಕೊಂಡು ಆಮೇಲೆ
ಟಾಮು, ಎಲ್ರ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ, ಎದ್ದೋಳು.
ಫುಲ್ ಖುಷಿ ಆಯ್ತಪ್ಪ ನನಗೆ ಈ ಥರ ಟಿಫನ್ ಮಾಡಿ.
ತಿಂತಾ ಇರ್ಬೇಕಾದ್ರೆ ಸುಮ್ಮನೆ ತೊಂದರೆ ಕೊಡಬಾರ್ದು.
ಹಿಂಗಿರುತ್ತೆ ಫ್ರೆಂಡ್ಸ್ ನನ್ನ ಪಾತ್ರೆ ಪುರಾಣ. ಯುಗಾದಿ ಐತೆ, ಅವಾಗ ಸ್ನಾನ ಮಾಡ್ಬೋದು, ಬ್ರಷ್ ಮಾಡ್ಬೋದು ಬಿಡಪ್ಪಿ. ಶ್ರದ್ಧೆಯಿಂದ ಭಕ್ತಿ, ಶ್ರದ್ಧೆ ಭಕ್ತಿ ಎರಡೂ ಐತೆ, ಕ್ಲೀನಿಂಗ್ ಇಲ್ಲ. ಏನು ಹೇಳ್ಕೊಂಡ್ರು ಸಮಾಧಾನ ಆಗ್ತಿಲ್ವಲ್ಲ ಮನ್ಸಿಗೆ.
ನಿಂದು ಒಂದು ಬಾಳ.
ಹಂಗೆ ಹತ್ರ ಹೋದ್ರೆ ಫ್ರೆಶ್ ಆಗಿ ಒದೆನೂ ಬೀಳೋ ಥರ ಕಾಣ್ತಿದೆ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಸಗಣಿ ಅಂದರೆ. ಆದರೆ ತಿನ್ನೋಕ್ಕಲ್ಲ, ಈ ಥರ ಸಾರ್ಸೋಕ್ಕೆ. ಹಾವು ಚೇಳು ಈ ಥರ ನವಿಲು ಎಲ್ಲ ನನ್ನ rangoli ಲಿ ಕಾಣಿಸ್ಬಿಡ್ತೀನಿ.
ಗಿರೀಶ್ ಅಣ್ಣ ಹಾಯ್ ಬರ್ತಡೆ.
Good morning, how are you?
ಏನು ಬಾಸ್?
ಊರಿಂದ ಬಂದೆ, ನೋಡ್ಕೊಂಡು ಹೋಗೋಣ ಅಂತ.
ಗುಂಡು ಗುಂಡಕ್ಕಾಗ್ಬಿಟ್ಟು ಅಂತಾರಪ್ಪಿ, ಮೊದಲು ಸಣ್ಣಕ್ಕಿದ್ದ.
ಅದೇನಂದ್ರೆ ಜಿಮ್ಗೆ ಹೋಗ್ತಾ ಇದ್ದೀನಿ.
6 ತಿಂಗಳಿಗೆ ಒಂದ್ಸಲ ಬರ್ತೀಯ ಏನು?
ನಾನು ಹೊರದೇಶಕ್ಕೆ ಹೋಗಿದ್ದೀನಿ, ನಿಮ್ಗೆ ವಿಷಯ ಗೊತ್ತಿಲ್ವಾ?
ಅವನು ಹೊರದೇಶಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು 6 ತಿಂಗಳಿಗೆ ಒಂದ್ಸಲ ಬಂದು ಟಾಮನ್ ಮೀಟ್ ಮಾಡ್ಕೊಂಡು ಹೋಗ್ತಾನೆ.
ಯಾರದು ಈ ಫಿಗರ್ನೆಲ್ಲೋ ನೋಡ್ದಂಗೈತಲ್ಲ. ಓ ನೀನಾ?
ಕುಯ್ ಕುಯ್ ಅಂತವನೆ. ಯಾಕೋ ಜಗಳ ಮಾಡ್ಕೊಂಡಿದ್ದೀರ ಅವ್ರ ಹತ್ರ? ಹೋಗಿ ಮಾತಾಡ್ಸೋಗು.
ಇವನು ಯಾವನಪ್ಪ ರೋಡ್ ರೋಮಿಯೋ, ಮನೆ ತನಕ ಬಂದವನಲ್ಲಪ್ಪ, ನನ್ನ ಮಾನ ಮರದಿ ಕಳಿಯಕ್ಕೆ. ಇವ್ರು ಬೇರೆ ನನ್ನ ತಲೆಗೆ ಕೈ ಹಾಕ್ತಾರೆ. ಪ್ರೀತೆ ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೀತೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತೆ. ನಿನ್ ಪ್ರೀತಿ ಮಣ್ಣಾಕ ಹೋಗ, ನಿದ್ದೆ ಬರ್ತಾ ಇದೆ ನನ್ಗೆ.
ಇವನು ಹೋಗ್ತಾ ಇಲ್ಲ, ಬಾ ನೀನೆ ಒಳಗೆ. ಎಷ್ಟು ಚೆನ್ನಾಗೈತೆ ನೋಡಕ್ಕೆ.
ಕಣ್ಣಾಕ್ಬಿಟ್ಟ, ಹಾಕೇ ಬಿಟ್ಟ, ಇವತ್ತೇನ್ ಕಾದೈತೋ ನನ್ಗೆ. ಟಾಮು ಪ್ಲೀಸ್ ಬಾರೋ, ಆಟ ಆಡಕ್ ಹೋಗೋಣ.
ಮಾತಾಡ್ಸು ಟಾಮ್ಸ್.
ನನ್ಗೆ ಅವನ ಜೊತೆ ಮಾತಾಡಕ್ ಇಷ್ಟ ಇಲ್ಲ, ನನಗೆ ನಿದ್ದೆ ಬರ್ತಾ ಇದೆ. ನಾನ್ ನಿನಗೋಸ್ಕರ ಅಮೆರಿಕದಿಂದ ಬಂದಿದ್ದೀನಿ, ನೀನು ಬಾಗಲ್ ತನಕನೂ ಬಂದ್ ಮಾತಾಡಿಸ್ತಾ ಇಲ್ವಲ್ಲ.
6 ತಿಂಗಳಾಗಿತ್ತಲ್ಲ ಇವ್ನು ನೋಡಿ ನಾವು. Good morning Kumars.
ತಲೆ ಕೆಟ್ಟೋಗಿದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಹೋಗು, ಒಂದ್ ರೌಂಡ್ ಓಡ್ಕೊಂಡು ಬರೋಗು, ನಿದ್ದೆ ಕಮ್ಮಿ ಆಗ್ತೈತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗ್ಬಿಟ್ಟಿದ್ದೀನಿ. ಇಷ್ಟು ಖುಷಿಯಾಗಿದ್ದೀನಿ ಅಂದರೆ ನಮ್ಮ ಮನೇಲಿ ಏನೋ ಸ್ಪೆಷಲ್ ಮಾಡ್ತಾ ಇದ್ದೀನಿ. ತಿನ್ನೋ ವಿಷಯಕ್ಕೆ ಮಾತ್ರ ಈ ಮುಖದಲ್ಲಿ ಖುಷಿ ಬರೋದು ಫ್ರೆಂಡ್ಸ್. ಅದೇ ನೆನೆ ನೋಡಿರ್ತೀರ ಫ್ರೆಂಡ್ಸ್, ಇಡ್ಲಿ ಸಾಂಬಾರ್ ವಡೆ. ಏನು ಸಾಂಬಾರ್ ಮಾಡ್ತಿದ್ದೀನಿ ಅಂದರೆ ನುಗ್ಗೆಕಾಯಿ ಸಾಂಬಾರ್. ಫಾರ್ the first time ನಾನು ಟ್ರೈ ಮಾಡ್ತಾ ಇರೋದು. ಸಾಂಬಾರಿಗೆ ಟೊಮೊಟೊ ಜಾಸ್ತಿ ಹಾಕ್ಬಿಟ್ಟು, ತೊಗರಿಬೇಳೆ ಹಾಕ್ಬಿಟ್ಟು, ಕಾಯಿ ತುರಿದಾಕ್ಬಿಟ್ಟು.
ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಆದರೆ ಫಸ್ಟ್ ಟೈಮ್ ನುಗ್ಗೆಕಾಯಿ ಸಾರು ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ತಂದು 2 ದಿನ ಆಯಿತು. ಇನ್ನೆರಡು ದಿನ ಇಟ್ಬಿಟ್ರೆ ಅದು ಅಸ್ಥಿ ಪಂಜರ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ವಡೆನೂ ಮಾಡ್ತಾಯಿದ್ದೀನಿ ಜೊತೆಗೆ. ಇವತ್ತು ಫುಲ್ ಪಕ್ಕ ಕರ್ನಾಟಕ ಸ್ಪೆಷಲ್ ಅನ್ಕೊಳ್ಳಿ ನಮ್ಮ ಮನೇಲಿ. ಇದೆಲ್ಲ ಕೆಲಸ ಬೇಗ ಬೇಗ ಆಗ್ಬೇಕಂದ್ರೆ ಮೊದಲು ಇಡ್ಲಿಗೆ ಇಡಬೇಕು, ಇಡಬೇಕು. ಆಗ ಅರ್ಧ ಕೆಲಸ ಕಮ್ಮಿ ಆಗ್ತೈತೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಮೊದಲು ಅಡುಗೆ ಸ್ಟಾರ್ಟ್ ಮಾಡಿಬಿಡೋಣ, ಇಲ್ಲಾಂದ್ರೆ ಶಿವ ಬಂದು ಹೊಡೆದಾಕ್ಬಿಡ್ತೈತೆ ಕೆಲಸಕ್ಕೆ ಟೈಮ್ ಆಯಿತು ಅಂತ. ಉಬ್ಬಿ ಬಂದೈತೆ ಇಡ್ಲಿ ಹಿಟ್ಟು. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿದರೆ ಇಡ್ಲಿ ರೆಡಿ ಆಗಲ್ಲ, ಬೇಯಿಸಿದ್ರೆ ಮಾತ್ರ ರೆಡಿ ಆಗ್ತೈತೆ.
ಯಾವ ಇವು ಇವೆಲ್ಲ?
ಈ ಥರ ಚೆನ್ನಾಗಿ ಕಲಸಿ ಸಿಲ್ವರ್ ಪ್ಲೇಟ್ ಫ್ರೆಂಡ್ಸ್, ಆದರೆ ಇದರಲ್ಲಿ ಬಿಸಿ ಬಿಸಿ ತೆಗಿಯೋಕ್ಕಾಗಲ್ಲ, ಅಂಟ್ಕೊಬಿಡ್ತೈತೆ. ತಣ್ಣಗಾದ್ಮೇಲೆ ನೀಟಾಗಿ ಬರ್ತೈತೆ. ಪ್ಲಾಸ್ಟಿಕ್ ಕವರ್ ಬಳಸಬಾರ್ದು ಫ್ರೆಂಡ್ಸ್, ಕ್ಯಾನ್ಸರ್ ಬರ್ತೈತೆ ಅಂತ ಎಲ್ಲ ಕಡೆ ವೈರಲ್ ಅಲ್ಲ. ಅದಕ್ಕೆ ನಾನು ಮೊದಲಿಗೂ ಬಳಸಲ್ಲ, ಮೊದಲಿಂದ ನಾನು ಹಂಗೆ ತಕ್ಕೋತೀನಿ. ಬ್ರಷ್ ತಗೊಂಡು ಎಣ್ಣೆಯನ್ನು ಚೆನ್ನಾಗಿ ಅಂಟಿಸಿ, ಬೆಣ್ಣೆ ಸಹ ಹಾಕ್ಬೋದು, ತುಪ್ಪ ಸಹ ಹಾಕ್ಬೋದು. ಬೆಣ್ಣೆ ಐತಲ್ಲ, ಬೇಡ. ಮೊದಲು ನೀರು ಕಾಯಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್ ಇಡ್ಲಿ ಪಾತ್ರೆನಲ್ಲಿ. ಅಪ್ಪ, ಅರ್ಧ ಕೆಲಸ ಮುಗೀತೀಗ. ಉದ್ದಿನ ವಡೆ ಹಿಟ್ಟಿಗೆ ನಾನು ಇಷ್ಟು ಐಟಮ್ಸ್ ಹಾಕೊಳ್ತಿದ್ದೀನಿ ಫ್ರೆಂಡ್ಸ್. ಮೆಣಸು ಪುಡಿ, ತುರಿದಿರೋ ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಇಷ್ಟು. ಒಣಮೆಣಸಿನ್ಕಾಯಿ ಬೇಕಾದ್ರೆ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು. ವಡೆ ಹಿಟ್ಟು ರೆಡಿ. ನುಗ್ಗೆಕಾಯಿ ಸಾಂಬಾರಿಗೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹುಳ ಇಲ್ಲದೆ ಇರೋ ಟೊಮೊಟೊ ಇದರೊಳಗಡೆ ನಾನು ಸ್ಕ್ಯಾನ್ ಮಾಡಿ ನೋಡಿದೆ, ಹುಳ ಇಲ್ಲ. ಗಟ್ಟಿಯಾಗಿದ್ರೆ ಹುಳ ಇರಲ್ಲ ಅಂತ. ನುಗ್ಗೆಕಾಯಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ತೆಂಗಿನಕಾಯಿ ತುರ್ಕೋಬೇಕು, ಕೊತ್ತಂಬರಿ ತೊಳ್ಕೋಬೇಕು. ಈಗ ಮೊದಲು ಸಾಂಬಾರಿಗೆ ಇಟ್ಬಿಡ್ತೀನಿ. ಚಿಕ್ಕ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡು ಅರ್ಧ ಗ್ಲಾಸಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದು ಬೇಸಿಗೆ ಅಲ್ವಾ ಫ್ರೆಂಡ್ಸ್, ಹೆಸರು ಬೇಳೆ ತಂಪು ದೇಹಕ್ಕೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ 5 ಟೊಮೊಟೊ ನೀಟಾಗಿ ನೋಡಿ ಹಾಕ್ಕೊಂಡಿದ್ದೀನಿ, ಹುಳ ಇಲ್ಲ. ಆಮೇಲೆ ನುಗ್ಗೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಅದೆಲ್ಲ ಮುಳುಗೋಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಜೊತೆಗೆ ಉಪ್ಪು ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಸಹ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ವಿಸಿಲ್ ಹಾಕಬೇಕು. ಒಂದೇ ಒಂದು ವಿಸಿಲ್ ಬೇಯಿಸ್ಕೋಬೇಕು. ಇಡ್ಲಿ ಆಲ್ರೆಡಿ ಆಯಿತು ಫ್ರೆಂಡ್ಸ್. ಸಾಂಬಾರು ಆಗೋಷ್ಟರಲ್ಲಿ ಚಟ್ನಿ ರುಬ್ಬಿಟ್ಕೊಬಿಟ್ಟಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ವಡೆ ಹಾಕ್ತೀನಿ.
ಸ್ವಲ್ಪ ವಿಸಿಲ್ ಬರ್ತಿದ್ದಂಗೆ ಅದನ್ನ ಎತ್ತಿ ನೋಡಬೇಕು. ಸರ್ರ ಅಂತ ಬಂತಂದ್ರೆ ನಿಂತ್ಕೋಬೇಕು ಧೈರ್ಯವಾಗಿ. ಸರ್ರ ಅಂತ ಬರ್ತಾ ಇಲ್ಲ ಅಂದ್ರೆ ಆಚೆ ಓಡೋಗ್ಬೇಕು.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ?
ಯಾಕಂದ್ರೆ ವಿಡಿಯೋದಲ್ಲಿ ನೋಡ್ತಿದೀವಲ್ಲ ಇತ್ತೀಚೆಗೆ ಕುಕ್ಕರ್ ಬ್ಲಾಸ್ಟ್, ಅದಕ್ಕೋಸ್ಕರ. ಕುಕ್ಕರ್ ತೊಳಿಬೇಕಾದ್ರೆ ಈ ಓಲ್ ಐತಲ್ಲ ಫ್ರೆಂಡ್ಸ್ ಕ್ಯಾಪಲ್ಲಿ, ಅದನ್ನು ಕ್ಲೀನ್ ಮಾಡಿ ಇದ್ರೂ ಕ್ಲೀನ್ ಮಾಡ್ಕೊಳ್ರಿ. ಒಳಗಡೆ ಎಲ್ಲ ಏನೋ ಕಡ್ಡಿ ಗಿಡ್ಡಿ ಹಾಕಿ, ಅದೇ ಅದು ಬಂದಾಗೋಯ್ತು ಅಂದ್ರೆ ಏನಾದ್ರು ಕಸ ಕಡ್ಡಿ ಸೇರ್ಕೊಂಡು ಅದೇ ಬ್ಲಾಸ್ಟ್ ಆಗೋದು.
ವಿಷಯ.
ಹುಷಾರಾಗಿರ್ಬೇಕಪ್ಪ, ಕುಕ್ಕರ್ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಆಟ ಆಡಕ್ಕೆ ನಾವೇ ಇರಲ್ಲ. ಆಮೇಲೆ ಒಂದು ಸೌಟ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಹುರ್ಕೊಳ್ತಾ ಇದ್ದೀನಿ. ಇದು ಚಟ್ನಿಗೆ ಸಿಂಪಲಾಗಿ ಒಂದು ಚಟ್ನಿ ಇದು. ಶುಂಠಿ ಜೀರಿಗೆ ಏನೋ ಬಳಸದೆ ಮಾಡ್ತೀನಲ್ಲ ನಾರ್ಮಲಾಗಿ ಆ ಥರ ಚಟ್ನಿ. ಇಡ್ಲಿಗೆ ಹಿಂಗೆ ಸೂಪರಾಗಿರ್ತೈತೆ. ಕರಿಬೇವು ಸೊಪ್ಪನ್ನು ಹಂಗೆ ಹಾಕ್ಕೊಂಡು ಜಾರ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಈಗ ಒಗ್ಗರಣೆ ಮಾಡ್ಕೊಂಡಿರೋದನ್ನೆಲ್ಲ ಹಾಕಿ ಉಪ್ಪಾಕಿ ರುಬ್ಕೊಳ್ಳೋದಷ್ಟೇ. ಬೇಕಾದ್ರೆ ಒಗ್ಗರಣೆ ಹಾಕೋಬೋದು, ಬೇಡ ಅಂದರೆ ಹಂಗೆ ಇಟ್ಕೊಬೋದು. ನಾನಂತೂ ಒಗ್ಗರಣೆ ಹಾಕೋಕೆ ಹೋಗಲ್ಲ ಫ್ರೆಂಡ್ಸ್, ಸ್ವಲ್ಪ ಕಂಜೂಸ್ ಅಲ್ವಾ, ಹಂಗಾಗಿ ಈ ಥರ ಚಟ್ನಿ ರುಬ್ಕೊಂಡು ಸೈಡಿಗೆ ತೊಗೊಂಡ್ರೆ ಸೂಪರ್ ಡೂಪರ್ ಆಗಿರ್ತೈತೆ ಈ ಚಟ್ನಿ ಮಾತ್ರ. ಹಂಗೆ ಬರೀ ಚಟ್ನಿನೇ ತಿನ್ಬೋದು, ಆ ಥರ ಇರ್ತೈತೆ. ರುಬ್ಬಿದಾದ್ಮೇಲೆ ಆ ಜಾರ್ ಮತ್ತೆ ಬೇಕಲ್ವಾ ನನಗೆ, ಅದಕ್ಕೆ ಸೈಡ್ಗೆ ಬಸ್ತಿಟ್ಕೊತಾ ಇದ್ದೀನಿ. ಇಲ್ಲಾಂದ್ರೆ ಆ ಜಾರಲ್ಲೇ ಸಂಜೆವರೆಗೂ ಕೊಳಿತಾ ಇತ್ತು ಚಟ್ನಿ. ಅದನ್ನ ಸೈಡ್ಗೆ ಇಟ್ಕೊಂಡು ವಿಸಿಲ್ ಹೇರ್ ನಾನೇ ತೆಗೆದ್ಬಿಟ್ಟು ಓಪನ್ ಮಾಡಿಬಿಟ್ಟೆ, ಅದರ ಅಂಬ್ಲಿ ಆಗ್ಬಿಡ್ತಾವೇನೋ ಅಂತ. ಹಾಗೂ ಸಹ ಅಂಬ್ಲಿ ಆಗ್ಬಿಟ್ಟಿತ್ತು, ವಿಸಿಲೇ ಬರ್ಸ್ಬಾರ್ದಾಗಿತ್ತು ಅಂತ ಅನ್ನಿಸ್ತು. ಅದಕ್ಕೆ ಬೇಯಿಸಿರೋ ಟೊಮೊಟೊ ಮತ್ತು ಹಸಿಮೆಣಸಿನಕಾಯಿ ಎಲ್ಲ ಸೈಡಿಗೆ ತಗೊತಾ ಇದ್ದೀನಿ. ನುಗ್ಗೆಕಾಯಿ ಎಲ್ಲ ಅದು ನುಗ್ಗೆಕಾಯಿ ಅಸ್ಥಿ ಪಂಜರ ಆಗ್ಬಿಟ್ಟೈತೆ. ಜಾರ್ಗೆ ತಗೊಂಡು ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಜೀರಿಗೆ ಒಂದು ಸ್ವಲ್ಪ ಹಾಕೊಂಡು ನಾನು ಖಾರದ ಪುಡಿ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ ಆಲ್ರೆಡಿ ಹಾಕೊಂಡಿರೋದ್ರಿಂದ ಖಾರದ ಪುಡಿ ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಇಷ್ಟೇ ಸಾಂಬಾರ್ಗೆ ಮಸಾಲೆ ರುಬ್ಕೊಳ್ಳೋದು ಸೋ ಸಿಂಪಲ್ಲು. ಆಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಸ್ಟಾರ್ಟಿಂಗಿಂದಲೇ ಒಗ್ಗರಣೆ ಹಾಕ್ಕೊಬಿಡ್ತೀನಿ. ಎಲ್ಲ ಕುದಿಸ್ಕೊಂಡು ಒಗ್ಗರಣೆ ಹಾಕೋಬೋದು ಲಾಸ್ಟ್ಗೆ, ಇಲ್ಲ ಮೊದಲಿಗೆ ಹಾಕೋಬೋದು. ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಸ್ವಲ್ಪ ಇಂಗು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಬೇಯಿಸಿಟ್ಕೊಂಡಿರೋದನ್ನ ಮೊದಲು ಹಳದಿ ಉಳಿದೋಗಿರೋ ಅಂಥ ನುಗ್ಗೆಕಾಯಿ ಹಾಕ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ನುಗ್ಗೆಕಾಯಿಯಲ್ಲಿ ಮೊದಲನೇ ಸಲ ಟ್ರೈ ಮಾಡಿರೋದು ಫ್ರೆಂಡ್ಸ್. ನುಗ್ಗೆಕಾಯಿ ಇಲ್ಲಾಂದರೆ ಬರೀ ಹಾಗೆ ಬೇಳೆ ಟೊಮೊಟೊ ಇವು ಮಾಡ್ದಲ್ಲ ಹಾಗೆ ಮಾಡ್ಬೋದು, ಸೂಪರಾಗಿರ್ತೈತೆ. ಇದು ಇಡ್ಲಿಗೆ ಮಾತ್ರ ಅಲ್ಲ, ಇದು ಅನ್ನಕ್ಕೂ ಸೂಪರ್ ಡೂಪರ್ ಆಗಿರ್ತೈತೆ. ಈ ಸಾಂಬಾರು ಅಂದರೆ ಶಿವಾಗ ಫೇವ್ರೇಟು, ಅದಕ್ಕೆ ಕುಕ್ಕರ್ ತುಂಬ ಮಾಡಿದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಲ್ಲಿ ಇಟ್ಕೊಂಡೆ. ಆಮೇಲೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಉದ್ದಿನ ವಡೆನೂ ಹಾಕೊಬಿಡೋಣ ಅಂದ್ಬಿಟ್ಟು ಕರೆಕ್ಟಾಗಿ ಒಂದು 2 ಅವರ್ ಟೈಮ್ ತಗೊಂತು ಫ್ರೆಂಡ್ಸ್ ಇಷ್ಟೆಲ್ಲ ಅಡುಗೆ ಮಾಡೋಷ್ಟರಲ್ಲಿ. ಇಡ್ಲಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳ್ತೈತೆ. ಬರೀ ಚಟ್ನಿನ ಸಾಂಬಾರು ಮಾಡಿಟ್ಬಿಟ್ರೆ ಮುಗ್ದೋಯ್ತು. ಈ ವಡೆ ಅವು ಇವೆಲ್ಲ ಮಾಡ್ಕೊಂಡು ಕೂತ್ಕೋತೀನಲ್ಲ, ಹಂಗಾಗಿ ಜಾಸ್ತಿ ಟೈಮ್ ತಗೊಂತು. ವಡೆ ಮೊದಲನೇ ಸಲ ಕರೆಕ್ಟಾಗಿ ರುಬ್ಕೊಂಡಿದ್ದೆ, ಮಧ್ಯೆ ಹೋಲ್ ಮಾಡಿ ಹಾಕ್ಕೊಳ್ಳೋಂಗೆ. ಪ್ರತಿ ಸಲ ರುಬ್ಬಿದಾಗ ಸ್ವಲ್ಪ ತೆಳ್ಳಗೆ ರುಬ್ಕೊಬಿಟ್ಟು ಬರೀ ಬೋಂಡ್ ಹಾಕ್ದಂಗೆ ಹಾಕ್ಬಿಡ್ತಾ ಇದ್ದೆ. ಇವತ್ತು ವಡೆಗೊಂದು ಆಕಾರ ಕೊಟ್ಟಿದ್ದೀನಿ. ಸೂಪರ್ ಡೂಪರ್ ಇಷ್ಟ ಫ್ರೆಂಡ್ಸ್ ವಡೆ ಅಂದರೆ ನನಗೂ ಶಿವಾಗೆ. ಈ ವಡೆನ ಸಾಂಬಾರಲ್ಲಿ ಹಾಕೊಂಡು ತಿಂತಾ ಇದ್ರೆ ಇನ್ನೂ ಸೂಪರ್ ಡೂಪರ್ ಆಗಿರ್ತೈತೆ. ವಡೆ ಬೇಯೋದೊಂದು ಸ್ವಲ್ಪ ಟೈಮ್ ತಗೊಳ್ತಿಲ್ಲ, ಅದಕ್ಕೆ ಮೀಡಿಯಮಲ್ಲಿ ಇಟ್ಬಿಟ್ಟು ಈಗ ಇಡ್ಲಿ ಆಗಿತ್ತು ಅದನ್ನ ಸೈಡಿಗೆ ತಗೊಳ್ಳೋಣ ಅಂತ ಬಂದೆ. ಬಿಸಿ ಬಿಸಿ ಇದ್ದಾಗೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಶಿವಾಗ ಬಿಸಿ ಬಿಸಿ ತಿನ್ನೋಕೆ ಚೆನ್ನಾಗಿರ್ತೈತೆ ಅಂತ. ನಾನು ಈ ಸಲ ಅನ್ನ ಹಾಕಿ ರುಬ್ಕೊಂಡಿಲ್ಲ ಇಡ್ಲಿಗೆ, ಯಾವಾಗಲೂ ಅನ್ನ ಹಾಕಿ ರುಬ್ಕೊಳ್ತಾ ಇದ್ದೆ. ಮೊದಲೇ ಸಲ ಟ್ರೈ ಮಾಡಿದೆ, ಅನ್ನ ಹಾಕ್ತಿರೋನು ಸಾಫ್ಟಾಗಿ ಬರುತ್ತಂತ. ಸೂಪರ್ ಡೂಪರಾಗಿ ಬಂದಿತ್ತು. ಶಿವ ಯಾವಾಗಲೂ ಇದೇ ಥರ ಮಾಡು ಅಂತ ನನಗೆ ಕ್ರೆಡಿಟು ಕೊಟ್ಬಿಡ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ತೆಗಿತಾರೋದ್ರಿಂದ ಅಷ್ಟೇ ಅದು ಅಂಟ್ಕೊಂಡಂಗಾಗೈತೆ. ತಣ್ಣಗಾದ್ಮೇಲೆ ನೀಟಾಗಿ ಇಡ್ಲಿ ಪಾತ್ರೆಯಿಂದ ಆದಷ್ಟು ಕದೆ ಬಿಟ್ಕೊಂಡಿರ್ತೈತೆ, ಎತ್ತಿಟ್ಕೊಬೋದು ಹಂಗಿರ್ತೈತೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ವಡೆನ ಬೇಯಿಸ್ಕೊಂಡೆ. ಈ ಥರ ಕಲರ್ ಬಂದರೆ ಕರೆಕ್ಟಾಗಿ ನಮ್ಮ ವಡೆ ರೆಡಿಯಾಗಿರ್ತೈತೆ ಅಂತ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡೆ.
ಇವರಿಬ್ಬರು ಜಗಳ ನೋಡೋಕ್ಕಾಗ್ತಿಲ್ವಲ್ಲ ನನ್ನ ಕೈಯಲ್ಲಿ. ಅವ್ನು ಮಾತಾಡ್ಸಲ್ಲ, ಇವನು ಬಿಡಲ್ಲ.
ಟಾಮು, ಎಲ್ರ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ, ಎದ್ದೋಳು. ಛೀ, ಹೋಗೋ. ನೀನು ಮರ್ಯಾದೆ ಎದುರು ತನ ತೆಗಿಯಕ್ಕೆ ಮರ್ಯಾದೆ ಅಂತೆ ಮರ್ಯಾದೆ.
ಹಾ ಹಾ ಹಾ, ಏನಂತ ಹುಟ್ಟುಬಿಟ್ರ ಭೂಮಿ ಮೇಲೆ ಇಬ್ರು. ಇದು ನಮ್ಮ ಇವತ್ತಿನ ಸೂಪರ್ ಡೂಪರ್ ಟಿಫನ್ ಫ್ರೆಂಡ್ಸ್. ನೋಡ್ತಾ ಇದ್ರೆ ವಾವ್ ಅನ್ನಿಸ್ತೈತೆ. ಫುಲ್ ಖುಷಿ ಆಯ್ತಪ್ಪ ನನ್ಗೆ ಈ ಥರ ಟಿಫನ್ ಮಾಡಿ.
ತಿಂತಾ ಇರ್ಬೇಕಾದ್ರೆ ಸುಮ್ಮನೆ ತೊಂದರೆ ಕೊಡಬಾರ್ದು.
ಫೋನ್ ಮಾಡಿ ಮಾಡಿ ಪೀಡಿಸ್ಬಿಟ್ಟೆ ಫ್ರೆಂಡ್ಸ್, ಬರೋ ತನಕ ಬಿಟ್ಟಿಲ್ಲ.
ಹ್ಮ್.
ವಡ.
ಸೂಪರ್.
Thanks ಪಾ. ಇಡ್ಲಿ ಚೆನ್ನಾಯ್ತಪ್ಪ, ಸಾಫ್ಟಾಗಿ ಬಂದೈತೆ ಫ್ರೆಂಡ್ಸ್. ನಮ್ಗೆ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು ನನಗೆ. ಅರೆ ನಾನು ಇನ್ನೂ ತಿಂದಿಲ್ಲ, ಯಾಕಂದರೆ ನೆನ್ನೆ ಆಗಿರೋ ಅವರ ಹೊತ್ತಕ್ಕೆ ಇನ್ಮೇಲೆ ನಾನು ಮುಂದಾಗೆ ತಿನ್ನಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಸ್ವಲ್ಪ.
ನೀರು ಕೊಡ್ಲಾ? ಸಾಂಬಾರು ಚಟ್ನಿ ಚೆನ್ನಾಗಿದೆ ಅಂತ ಒಂದೆರಡು ಇಡ್ಲಿ ಎಕ್ಸ್ಟ್ರಾ ತಿಂದುಬಿಟ್ಟೆ. ಅದನ್ನು ಜೀರ್ಣ ಮಾಡ್ಕೊಳ್ಳೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಟಾಮು, ಕಂಪ್ನಿ ಕೊಡೋಕೆ ಬರ್ತೀಯಾ?
ನೀನು ಕಂಪ್ನಿ ಕೊಟ್ಟು ನನ್ನ ನೆಮ್ಮದಿ ಹಾಳು ಮಾಡ್ಕೊಡಕ್ ನಾನು ರೆಡಿ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ಪಾತ್ರೆಗಳು ಒಂದು ರಾಶಿ ಐತೆ ಫ್ರೆಂಡ್ಸ್, ತೊಳಿಬೇಕು. ತೊಳೆಯೋದು ಬೆಳಗೋದು ಬಳಸೋದು, ತೊಳೆಯೋದು ಬೆಳೆಯೋದು ಬಳಸೋದು, ಇದೇ ಆಗೋಯ್ತು ನನ್ನ ಜೀವನ. ಇವತ್ತು ಕಣ್ ಕೆಳಗೆಲ್ಲ ಐಲೈನರ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾಗವಲ್ಲಿ ಥರ ಸ್ವಲ್ಪ ಕಾಣಿಸೋಣ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಪಾತ್ರೆ ಎಲ್ಲ ಈಗ ತೊಳೆದಿಟ್ಬಿಡ್ತೀನಿ. ಇಷ್ಟು ರಾಶಿ ಪಾತ್ರೆ ನೋಡ್ಬಿಟ್ಟು ಶಾಕ್ ಆದ್ರ ಫ್ರೆಂಡ್ಸ್? ಮನೇಲಿ ಇಬ್ಬರು ಇದ್ದೀರಾ ಇಲ್ಲ 10 ಜನ ಇದ್ದೀರಾ ಅಂತ ನಾನು ಶಾಕ್ ಆದೆ ಫ್ರೆಂಡ್ಸ್. ಆದರೆ ನಾನು ಶಾಕ್ ಆಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ರಾಶಿಗಟ್ಟಲೆ ಪಾತ್ರೆ ಇದ್ರೇ ನನಗೆ ಪಾತ್ರೆ ತೊಳೆಯೋಕೆ ಇಂಟ್ರೆಸ್ಟ್ ಬರೋದು. ಮನೆ ಕೆಲಸ ತೊಳ್ತಾರ ಫೀಲ್ ಮಾಡ್ಕೊಂಡು ತೊಳೆಯೋದು ಆ ಮಜಾನೇ ಬೇರೆ. ಅದಕ್ಕೋಸ್ಕರ ರಾಶಿಗಟ್ಟಲೆ ಪಾತ್ರೆ ಹಾಕ್ಕೊಳ್ತೀನಿ. ನಾನು ಎಷ್ಟೇ ಕಡಿಮೆ ಬಳಸಬೇಕು ಅಂದ್ರೂ ನಾನು ಪದೇ ಪದೇ ಬಳಸ್ತಾನೆ ಇರ್ತೀನಿ. ಇಷ್ಟು ಪಾತ್ರೆ ಬೀಳೋ ತನಕ ನನಗೆ ಸಮಾಧಾನನೇ ಆಗಲ್ಲ. ಅರ್ಧ ಪಾತ್ರೆ ತೊಳಿಬೇಕು ಅಂತಾನೆ ಇಷ್ಟು ಪಾತ್ರೆ ಹಾಕ್ಕೊಳ್ತೀನಿ ಅಂತ ನನ್ನ ಮನ್ಸಿಗೆ ನಾನೇ ಅನ್ಕೊಳ್ತೀನಿ. ಹಿಂಗಿರುತ್ತೆ ಫ್ರೆಂಡ್ಸ್ ನನ್ನ ಪಾತ್ರೆ ಪುರಾಣ. ಹೋಗ್ಲಿ ಬಿಡು ಫ್ರೆಂಡ್ಸ್, ಆ ಪಾತ್ರೆ ಪುರಾಣ ಸೈಡ್ ಗಿಡನ. ನೀರಿದ್ರೆ ಹಿಂಗೆ ಅಲ್ವಾ ಫ್ರೆಂಡ್ಸ್, ಹೆಣ್ಮಕ್ಳು ಎಷ್ಟು ಬೇಕಾದ್ರೂ ಪಾತ್ರೆಗಳು ಬಟ್ಟೆಗಳೆಲ್ಲ ಕ್ಲೀನ್ ಮಾಡ್ಕೋಬೋದು. ಕೆಲವೊಂದು ಸಲ ಅನಿಸುತ್ತೆ ಇಲ್ಲಾಗಿದ್ದಕ್ಕೆ ಓಕೆ, ಬಾಡಿಗೆ ಮನೆ ಆಗಿದ್ರೆ, ಇಲ್ಲ ನೀರು ಹಿತಿಮಿತಿಯಾಗಿ ಬಳಸೋಂಗಿದ್ದಿದ್ರೆ ಏನು ನನ್ನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಭಯಂಕರವಾಗೈತೆ. ಸದ್ಯ ಈ ಜಾಗ ಸಿಕ್ಕಿದ್ರೆ ನಮ್ಮ ಪೂರ್ವಜನ್ಮ ಪುಣ್ಯ. ತುಂಬ ಜನ ಈಗ ಹೊಸದಾಗಿ ಸಬ್ಸ್ಕ್ರೈಬರ್ ಆಗೋರು ಕೇಳ್ತಾನೆ ಇರ್ತೀರಾ, ನಿಮ್ಗೆ ಬಾಡಿಗೆ ಕಟ್ತೀರಾ ಬಾಡಿಗೆ ಕಟ್ತೀರಾ ಅಂತ. ಎಲ್ಲ ಕಟ್ಟಬೇಕು ಫ್ರೆಂಡ್ಸ್, ಬಾಡಿಗೆದು, ವಾಟರ್ ಬಿಲ್ದು, ಕರೆಂಟ್ ಬಿಲ್ದು. ಆದರೆ ಅನ್ಲಿಮಿಟೆಡ್ ಹೆಂಗೆ ಬೇಕಾದ್ರೆ ಬಳಸ್ಕೋಬೋದು, ಒಂದಿಷ್ಟು ಅಂತ ಕಟ್ಬಿಟ್ಟು. ಹಂಗಾಗಿ ಎಲ್ಲ ಕಟ್ಟಾದ್ಮೇಲೆ ನಮಗೆ ಸ್ಯಾಲ್ರಿ ಕೈಗೆ ಬರೋದು, ಕಟ್ ಮಾಡಿಕೊಂಡು ಕೊಡ್ತಾರೆ. ಹಂಗಾಗಿ ನಮಗೆ ಬಾಡಿಗೆ, ವಾಟರ್ ಬಿಲ್ಲು, ಕರೆಂಟ್ ಬಿಲ್ಲು ಎಲ್ಲ ಇರ್ತೈತೆ. ಇಷ್ಟೆಲ್ಲ ಬಿಲ್ಗಳು ಕಟ್ಕೊಂಡು ಇಷ್ಟೆಲ್ಲ ಬಳಸ್ತಾ ಇದ್ದೀನಿ ನೀರನ್ನ. ಅಕಸ್ಮಾತ್ ಓನರು ನೀರು ಹೆಂಗೆ ಬೇಕಾದ್ರೆ ಬಳಸ್ಕೊಳ್ರಿ ಅಂತ ಪರ್ಮಿಷನ್ ಕೊಟ್ಬಿಟ್ಟಿದ್ದೀರಿ. ಡೈಲಿ ಮನೆನೇ ತೊಳೆದು ಒಣಗಾಕ್ಬಿಡ್ತಾ ಇದ್ದೇನೋ ಆ ರೇಂಜಿಗೆ ಇರ್ತಾ ಇತ್ತು. ಹೆಣ್ಮಕ್ಳ ಕೈಗೆ ಹಂಗೆ ಫ್ರೆಂಡ್ಸ್, ನೀರಂತೂ ಇರಲೇಬೇಕು ಹೆಣ್ಮಕ್ಳು ಇರೋ ಕಡೆ. ಇತಿಮಿತಿಯಾಗಿ ಬಳಸೋರು ಒಂದು ಸ್ವಲ್ಪ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ, ಪಾಪ ಅವ್ರು ಹೆಂಗೆ ಮ್ಯಾನೇಜ್ ಮಾಡ್ಕೋತಾರೆ, ಹೆಂಗೆ ಅಡ್ಜಸ್ಟ್ ಮಾಡಿ ಕೆಲಸ ಮಾಡ್ಕೊಳ್ತಾರೆ ಅಂತ. ಇಲ್ಲಿಗೆ ಬರೋಕೆ ಮುಂಚೆನೇ ನಾವು ಒಂದು ಬಾಡಿಗೆ ಮನೇಲಿ ಇದ್ವಿ. ಕೂಡ್ಲು ಅಂತ ಒಂದು ಊರಿದೆ, ದೊಡ್ಡ ಸಿಟಿನೇ ಅಲ್ಲಿ. ಅಲ್ಲಿ ಒಂದು 15 ದಿನ ಇದ್ವಿ ಅಷ್ಟೇ ನಾವು. ಕೆಲಸನೂ ಸಿಕ್ಲಿಲ್ಲ, ಏನೂ ಇಲ್ಲ. ಮೇನ್ ಅಲ್ಲಿ ಊರು ಬಿಟ್ಟು ಬರೋಕ್ಕೆ ಕಾರಣನೇ ಅಷ್ಟು ದೊಡ್ಡ ಸಿಟಿಲಿ ಇರೋಕೆ ಭಯ ಆಗ್ಬಿಟ್ಟು, ಮತ್ತು ಇನ್ನೊಂದು ನೀರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿತ್ತು ಫ್ರೆಂಡ್ಸ್.
5-5 ರೂಪಾಯಿ ಒಂದು ಬಿನ್ಗೆ ನೀರು ಬಳಸೋ ನೀರು, ಅದಕ್ಕೂ ಸಹ ದುಡ್ಡು ಕೊಟ್ಟು ತರಬೇಕಾಗಿತ್ತು. ಕುಡಿಯೋ ನೀರು ದುಡ್ಡು ಕೊಟ್ಟು ತರಬೇಕಾಗಿತ್ತು. ಒಂದಿನಕ್ಕೆ ಕಡಿಮೆ ಅಂದ್ರೆ ಒಂದು 4-5 ಬಿನ್ಗೆ ಯಾರ ನೀರು ಬಳಸ್ತೀವಿ ನಾವು ಹೆಣ್ಮಕ್ಳು, ಗಂಡ ಹೆಂಡತಿ ಇಬ್ರು ಇದ್ರೂ. ಅಂಥದ್ರಲ್ಲಿ ಅಂಥ ಜಾಗದಲ್ಲಿ ಹೆಂಗೆ ಬದುಕೋದು? ಮೇ ಬಿ ಅಲ್ಲಿ ಏನಾರ ಇದ್ದೀರಿ ಇಷ್ಟೊತ್ತು ನಾವು ಸತ್ತೇ ಹೋಗ್ತಿದ್ವೇನೋ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ 5 ಗಂಟೆ ಆಗ್ಬಿಡ್ತು. ನಾನು ವಾರನೇ ಮಾಡಿಲ್ಲ ಫ್ರೆಂಡ್ಸ್. ಇವಾಗ ಎದ್ರೆ ಎಷ್ಟು ಕೆಲಸ ಆಯಿತು. ಶಿವ ಬಂತು ಇವಾಗ ನನಗೊಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ. ಅಪರೂಪಕ್ಕೆ ಕಲ್ಲು ಜೊತೆ ಇದೆಯಾ? ಯುಗಾದಿ ಐತೆ, ಅವಾಗ ಸ್ನಾನ ಮಾಡ್ಬೋದು, ಬ್ರಷ್ ಮಾಡ್ಬೋದು ಬಿಡಪ್ಪಿ.
ತೊಳ್ಕಲ್ಲ.
ಯುಗಾದಿ ಒಂದ್ಸಲ ಸ್ನಾನ ಮಾಡ್ಬೇಕು ಫ್ರೆಂಡ್ಸ್, ಡೈಲಿ ಏನದು ಛೀ ಅಸಹ್ಯ. ಅದಕ್ಕೆ ಈಗ ನಾನು ಮೊದಲು ನೀರಲ್ಲಿ ಬೆಂಕಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಬೇಗ ಬೇಗ ವಾರ ಮಾಡ್ತೀನಿ ಫ್ರೆಂಡ್ಸ್. ದೇವ್ರ ಸಮಸ್ಯೆ ತುಂಬಿದ್ದೀನಿ.
ನೀರು ತುಂಬಿದ್ಯಾ?
ಸಗಣಿ ಎತ್ಕೊಂಡ್ಬರ್ಬಿಡೋಣ ಬಾ ಮೊದಲು. ಸಗಣಿ ನಾನು ಎತ್ಕೊಬರ್ಬೇಕಾ?
ಎತ್ಕೊಬರ್ಬೇಕು. ಹ್ಞೂ.
ಏನೋ ಅಳಿಲ್ ಸೇವೆ ಕೇಳಿದೆ, ಮಾಡಲಿಲ್ಲ. ಹೆಂಡ್ತಿಗೆ ಸಪೋರ್ಟ್ ಮಾಡೋಕ್ಕೂ ಅದೃಷ್ಟ ಇರಬೇಕು. ಈ ಥರ ನಾನು ಡೈಲಾಗ್ ಕೇಳ್ಕೊಂಡು ಮನೆ ಒರೆಸ್ತೀನಿ ಫ್ರೆಂಡ್ಸ್. ಈಗ ಆಮೇಲೆ ಸಗಣಿ ಎತ್ಕೊಬರಕ್ಕೆ ಹೋಗ್ತೀನಿ.
2,000 years later.
ಅಪ್ಪಿ, ಒಂದು ಶಾಕಿಂಗ್ ವಿಷಯ ಹೇಳ.
ಹ್ಞೂ
ಈಗ ಟೈಮ್ ಬಂದು 7 ಗಂಟೆ ಆಗ್ತಾ ಬಂತು.
ಹ್ಞೂ
ಕಳಶ ಮುಟ್ಟಬಾರ್ದು, ಮೊದಲೇ ಎತ್ತಿಟ್ಕೋಬೇಕಾಗಿತ್ತು ನಾನು.
ಸರಿ ಬಿಡು, ಕಡ್ಡಿ
ಕಡ್ಡಿನೇ ಹಚ್ಚಬಾರ್ದು ಮನೆ ಕ್ಲೀನ್ ಮಾಡೋ ತನಕ.
ಸಾಂಬ್ರ ಹಚ್ಬೇಕಣಲ್ಲಿ.
ಸೋಮವಾರ ಹಚ್ಬೇಕು. ಶ್ರದ್ಧೆಯಿಂದ ಭಕ್ತಿ, ಶ್ರದ್ಧೆ ಭಕ್ತಿ ಎರಡೂ ಐತೆ, ಕ್ಲೀನಿಂಗ್ ಇಲ್ಲ. ದೇವ್ರಗುಡು
ಸರಿ ಹೋಗಿ ನೋಡಿ ಇವತ್ತು ಏನು ಮಾಡಿ.
ಫಾರ್ the first time ನನ್ನ ಲೈಫಲ್ಲಿ ಸೋಮವಾರ ಪೂಜೆ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಕಳಶ ಎತ್ತಿಟ್ಕೋಬೇಕಾಯ್ತು, ಮರ್ತುಬಿಟ್ಟೆ ಯಾವುದೋ ಜ್ಞಾನದಲ್ಲಿ. ಜ್ಞಾನ ಕೆಟ್ಟೋಳು ಅಂತ ಆಗಾಗ ಶಿವ ಹೇಳೋದು ನಿಜ ಆಗೋಯ್ತು. ಸಾಂಬಾರ್ಗೆ ಅನ್ನ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನೇ ತಿಂತಾಯಿದ್ದೆ. ಫ್ರೆಶ್ ಆಗ್ಬಿಟ್ಟು ಬಂದು ಬೇರೆ ಕೆಲಸ ನೋಡ್ತೀನಿ. ಅವ್ನು ಬೇರೆ ಒಂದು ಪ್ಯಾಕ್ ಬಿಸ್ಕೆಟ್ ಎಲ್ಲ ತಿನ್ಬಿಟ್ಟು ಎಚ್ಚರ ಪಚರ ಇಲ್ಲದೆ ಬಿದ್ದವನೆ. ಏನು ಕ್ಲೀನ್ ಮಾಡ್ತೀರಾ, ನಾನೇ ಪೂಜೆ ಮಾಡ್ಬೋದಲ್ಲ ಅಂತ ಕೆಲವ್ರಿಗೆ ಅನಿಸ್ತಾ ಇರ್ಬೋದು. ಹೆಣ್ಮಕ್ಳದ್ದು ಏನಿರುತ್ತೆ ಆ ದಿನಗಳೆಲ್ಲ ಮುಗಿಸ್ಕೊಂಡ್ಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿನೇ ಕಡ್ಡಿ ಹಚ್ಬೇಕು. ಕಡ್ಡಿ ಇಲ್ಲಾಂದರೆ ಪೂಜೆನೇ ಮಾಡೋಕ್ಕೆ ಹೋಗ್ಬಾರ್ದು, ಅದು ಮಹಾ ಪಾಪ ಅಂತ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಯಾರೂ ಹೇಳ್ಕೊಟ್ಟಿಲ್ಲ, ಅದು ನಮಗೆ ಮನಸ್ಸಲ್ಲಿ ಒಂದು ಇರ್ತೈತಲ್ಲ, ಏ ಕ್ಲೀನ್ ಇಲ್ಲ ಕ್ಲೀನ್ ಇಲ್ಲ ಅಂತ. ಬಲವಂತ ಕಡ್ಡಿ ಹಚ್ಬಾರ್ದು, ಕ್ಲೀನಾಗಿ ಮಾಡಿ. ಏನು ಹೇಳ್ಕೊಂಡ್ರು ಸಮಾಧಾನ ಆಗ್ತಿಲ್ವಲ್ಲ ಮನಸ್ಸಿಗೆ. ಹಾಯ್ ಫ್ರೆಂಡ್ಸ್, ಕಾಣಿಸ್ತಿಲ್ವಲ್ಲ ಅಂತ ಏನೋ ಅನ್ಕೋಬೇಡಿ, ಕರ್ರಗಿದ್ದೀನಿ ಅದಕ್ಕೆ ಕಾಣಿಸ್ತಿಲ್ಲ, ಕತ್ಲೆ ಬೇರೆ. ಇನ್ನೂ ಇದು ಹೇಳ್ಬೇಕಾ? ಓಕೆ ಫ್ರೆಂಡ್ಸ್, ಪೂಜೆಗಂತೂ ರಜೆ ಹಾಕಿದ್ದಾಯ್ತು. ಈಗ ಬಾಗಿಲಾದ್ರೂ ಸಾರಿಸುವ ಲಕ್ಷಣವಾಗಿ ಕಾಣ್ತದೆ ಅಂತ ಬಂದೆ. ಈಗ ಹಸ ಗಿಸ ಏನಾರು ಆಚೆ ಕಟ್ಟಿದ್ರೆ ಒಂಚೂರು ಸಗಣಿ ಪಗಣಿ ಸಿಗ್ತದೆ, ಎತ್ಕೊಂಡು ಹೋಗ್ತಾ ಇರೋದೆ. ಈಗ ಸೀದಾ ಬಾಗಿಲೆಲ್ಲ ನೀಟಾಗಿ ಗುಡಿಸಿದ್ದೀನಿ. ಗಂಡಪ್ಪ, ಗೇಟ್ ಕೀ ಎಲ್ಲಪ್ಪ? ಟಾಮ್ ಕಮ್ಮಿಯಾ?
ಕಣ್ಣೇ ಬಿಡಕ್ಕಾಗ್ತಾ ಇಲ್ಲ, ಎಲ್ಲ ಕಂಬೇಕು?
ಹಾಂ, ನೀನೇ ಬಂದ್ಬಿಡು ಒಂದ್ಗಳಿಗೆ.
ಅವನು ಅವನು ಅವನು
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ, ನನ್ನ ಹೊಟ್ಟೆ ಎಷ್ಟು ಉರಿಸ್ತಾವ್ರೋ.
ಟಾಮು, ನಿನ್ ಮಂಚದ ಕೆಳಕ್ ಹೋಗು, ಮ್ಯಾಟ್ ಎತ್ಕೊಂಡು.
ಆಯ್ತು ಬಿಡು.
ಕಾಲೆಲ್ಲ ಒತ್ತಿಸ್ಕೋಬೇಡ.
ಇದೆ.
ಅವ್ನು ನಮಸ್ಕಾರ ಮಾಡ್ಕೋ. ಇದೇನಾ?
ಹ್ಞೂ.
ಸದ್ಯ ಗೇಟ್ಗೆ ಬೀಗ ಕೊಟ್ಬಿಟ್ಟು ಸೈಲೆಂಟಾಗಿ ಬಿತ್ಕೋತು. ಯಾವ ಸಗಣಿ ಬೇಡ ಏನು ಬೇಡ ಬಾ ಅಂತ ಅಂದಿಲ್ಲ. ಸಗಣಿ ಎತ್ಕೊಳ್ಳ, ಸಗಣಿ ಎತ್ಕೊಳ್ಳ,
ಎತ್ಕೋಲ ಕಾಕ, ಅದೇ ಬೇಗ, ಅನ್ನ ಬೇಗ.
ಇನ್ನ ಬೇಕು.
ಇಲ್ಲಿ ನೋಡ, ಕ್ಲೀನ್ ಆಗಿ.
ಫ್ರೆಶ್ ಸಗಣಿ. ಹಂಗೆ ಹತ್ರ ಹೋದ್ರೆ ಫ್ರೆಶ್ ಆಗಿ ಒದೆನೂ ಬೀಳೋ ಥರ ಕಾಣ್ತಿದೆ. ಕಾಲಿಲ್ಲೇ ಇದೆ. ಅಪ್ಪ ಅಪ್ಪ, ಕೂಲ್ ಕೂಲ್. ಎಲ್ಲ ಕಾಲ ಹತ್ರನೇ ಸಗಣಿ ಹಾಕೋಲ್ಲ. ಒಂದ್ ಸ್ವಲ್ಪ ಆ ಕಡೆ ಹೋಗ್ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇದು ನನ್ನೂರು, ನನ್ನೇರಿಯಾ, ಇದು ಆರುಮುಖ ಕೋಟೆ ಕಣೋ.
ಶ ಶ ಶ ಶ ಶ ಶ ಶ.
ಶಾಕ್ ಆಯ್ತಾ? ಆಗಿರಲೇಬೇಕು.
ಇಲ್ಲೇನೋ ಕಂಪ್ನಿ ಅರ್ಥ ಆಗ್ತಿಲ್ಲ ಆದ್ರೆ. ಶ ಶ.
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಇದು ಬೇರೆ ಖಾಲಿ ಐತದೈತಲ್ಲಪ್ಪ. ಶ ಶ.
ಆಯ್ತು, ಏನು ಒಡೆಯೋದು ಗಿಡೋದು ಏನಿಲ್ಲ.
<laughs>
ಈ ತ್ವಾಕೆಗೆ ಏನಾರ ಹೊಡೆದ್ರೇನೆ ಪೈ ಬೀಳ್ತದ ಏಟು.
ಆ ನಿಮ್ದ ನಾಯಿ ಮರಿಯೋದು?
ಹಾಂ, ಸಾಕಾ?
ಹಾ ಸಾಕು. ಎಲ್ಲಾರ ಹೋದ್ರೆ ನನ್ನ ಮಕ್ಕೆ ಅನ್ನ ಹುಟ್ಟಲ್ಲ ಅನ್ಕೊಂಡೆ, ಸಗಣಿಯಾರ ಹುಟ್ಟುತ್ತಲ್ಲ ಫ್ರೆಂಡ್ಸ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ಹೋಗಿ ಸಗಣಿಗೆ ಇಷ್ಟು ದೊಡ್ಡ ಸಾಹಸನೇ ಮಾಡ್ಕೊಬಂದಿದ್ದೀನಿ. ಶಿವ ಮತ್ತು ಟಾಮು ನೋಡಿ ಫ್ರೆಂಡ್ಸ್, ಅದೃಷ್ಟವಂತರಂದರೆ ಪ್ರಪಂಚದಲ್ಲಿ ಇವರಿಬ್ಬರೇನೇನೆ. ಸಂಜೆ 5:30 ಆಗೋಯ್ತಂದರೆ ಒಂದು ಕೆಲಸ ಇಲ್ಲ, ಹತ್ರಕ್ಕೆ ಊಟ, ನೀರು, ತಿಂಡಿ, ಬಿಸ್ಕೆಟು ಎಲ್ಲ ಬರ್ತೈತೆ. ಹುಟ್ಟಿದ್ರೆ ನೆಕ್ಸ್ಟ್ ಟೈಮ್ಗೆ ಇಲ್ಲ ಟಾಮು ಹುಟ್ಟಬೇಕು, ಇಲ್ಲ ಶಿವ ಹುಟ್ಟಬೇಕು ಆರಾಮಾಗಿ ಅಂತ ಅನ್ಸ್ಬಿಟ್ಟಿದೆ. ಇದನ್ನೆಲ್ಲ ಮನಸ್ಸಲ್ಲಿ ನೆನೆಸ್ಕೊಂಡು ಸಗಣಿ ಸಾರಿಸ್ಕೊಬಿಡೋಣ ಅಂತ ಅಂದ್ಕೊಂಡೆ. ನಾನು ಪರ್ಕೆನಲ್ಲಿ ಸಾರಿಸ್ಕೊಂಡು ಬರ್ತಾರಲ್ಲ ಫ್ರೆಂಡ್ಸ್, ಆ ಥರ ಸಾರ್ಸೋಕೆ ಹೋಗಲ್ಲ, ಅದು ತುಂಬ ಟೈಮ್ ತಗೊಬಿಡ್ತೈತೆ. ತೆಳ್ಳಗೆ ಕಲ್ಸ್ಕೊಬಿಡೋದು, ಈ ಥರ ಎರ್ಚ್ಕೊಬಿಡೋದು, ಗುಡ್ಸ್ಕೊಬಂದ್ಬಿಡೋದು. ಸೊ ಸಿಂಪಲ್ಲಾಗಿ ಕಾಣಿಸ್ತೈತೆ. ಇದು ಸಹ ಕಷ್ಟನೇ ಗುಡ್ಸ್ಕೊಬರೋದು. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಸಗಣಿ ಅಂದರೆ ತಿನ್ನೋಕ್ಕಲ್ಲ, ಈ ಥರ ಸಾರ್ಸೋಕ್ಕೆ. ಬಾಗಿಲಲ್ಲಿ ಸಗಣಿ ಸಾರಿಸ್ರೆ ನನಗೊಂಥರ ಲಕ್ಷಣ ಅಂತ ಅನ್ನಿಸ್ತು. ತುಂಬ ಮೈಭಾರ ಅನ್ನಿಸ್ದಾಗ ಈ ಥರ ಸಗಣಿ ಎತ್ಕೊಂಡ್ಬಂದು ಬಾಗಿಲು ಸಾರಿಸ್ತಾ ಇರ್ತೀನಿ. ಮೈಭಾರ ಆಗಿ ಮಲಗ್ಬಿಟ್ನಂದರೆ ಒಂದು 2-3 ದಿನ ಕಷ್ಟ ಆಗ್ತೈತೆ ನನಗೆ. ಅದಕ್ಕೆ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಳ್ತಾ ಇರ್ತೀನಿ. ಈ ಥರ ಸಗಣಿ ಬಾಗಿಲು ಸಾರಿಸೋದು, ಬಟ್ಟೆ ತೊಳೆಯೋದು, rangoli ಹಾಕೋದು, ಇಂಥವಾದರೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತೆ ಕೆಲಸದ ಕಡೆ. ಬೇರೆ ಕೆಲಸ ಕಡೆ ಇಂಟ್ರೆಸ್ಟ್ ಬರಲ್ಲ ನನಗೆ. ಅದಕ್ಕೋಸ್ಕರ ಇವೆಲ್ಲ ನನಗೆ ಮೋಟಿವೇಶನಲ್ ನೆಕ್ಸ್ಟ್ ಕೆಲಸ ಮಾಡು, ಎದ್ದೋಳು ಎದ್ದೋಳು ಅಂತ ನನಗೆ ಪ್ರೇರೇಪಿಸೋದು ಅಂದರೆ ಈ ಕೆಲಸಗಳೇ ಫ್ರೆಂಡ್ಸ್. ಬಾಗಿಲಲ್ಲಿ ಈಗ ಒಂದು ಸ್ವಲ್ಪ ಅಗಲಕ್ಕೆ ಸಾರಿಸ್ಕೊಳ್ತೀನಿ ನಾನು. ಮುಂದೆಗಡೆ ಎಲ್ಲ ಟಾಮು ಓಡಾಡ್ತಾ ಇರ್ತಾನೆ, ಅದು ಬೇರೆ ಬೇಸಿಗೆ ಅಲ್ವಾ. ಇಲ್ಲಿ ಮನೆ ಮುಂದೆ ಗಿಡಗಳು ತಣ್ಣಗಿರ್ತವೆ, ಅಲ್ಲಿ ಬಂದು ಹಾವು ಗೀವು ಮಲ್ಕೊಂಡ್ರೆ ಕರೆಕ್ಟಾಗಿ ಕಾಣಿಸ್ಬೇಕು ನನಗೆ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಲ್ಲ, ಅಪ್ಪಿ ತಪ್ಪಿ ತುಳ್ಕೊಂಡು ಓಡಾಡ್ಬಿಡ್ತೀನಿ, ಅವು ಗಿಫ್ಟ್ ಕೊಟ್ಬಿಡ್ತವೆ ಅಂತ ಬೈಕೆ ಈ ಥರ ಎಲ್ಲ ಅಗಲವಾಗಿ ಸಾರಿಸ್ಕೋತೀನಿ. ನೋಡಿ ಟಾಮು ಫ್ರೆಂಡ್ಸ್ ಬಂದರು. ಹಂಗೆ ನಾನು ಬಾಗಿಲು ಸಾರ್ಸೋಕ್ಕೆ rangoli ಹಾಕಕ್ಕೆ ಸ್ಟಾರ್ಟ್ ಮಾಡ್ತಂದ್ರೆ ಒಂದರಿಂದ ಒಂದು ಬರ್ತಾ ಇರ್ತಾರೆ ಹಾಳು ಮಾಡೋಕ್ಕೆ. ಸಗಣಿ ಸ್ವಲ್ಪ ಇತ್ತು ಅಂತ ಇಷ್ಟಕ್ಕೆ ಸಾರಿಸ್ದೆ, ಇಲ್ಲಾಂದ್ರೆ ತೀರಾ ಇರಿನ ನರ್ಸರಿನೇ ಸಾರಿಸಿ ಒಣಗಿಸಿ rangoli ಹಾಕ್ಬಿಡ್ತಾ ಇದ್ನೇನೋ. ಇಷ್ಟಕ್ಕೆ ಸಾಕಾಯಿತು ನನಗೂ. ನೀರು ಮನೆ ಒಂದೇ ಒಂದು ಸ್ವಲ್ಪ ಬೇಕಾಗಿತ್ತು, ಬಟ್ ಸಿಗಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು rangoli ಹಾಕಕ್ಕೆ ಕೂತ್ಕೊಂಡೆ. ಫ್ರೆಶ್ ಆಗಿ ಬಂದಮೇಲೆ rangoli ಹಾಕಕ್ಕೆ ಕೂತ್ಕೊಂಡಂದ್ರೆ ಬಟ್ಟೆ ಎಲ್ಲ ಸಗಣಿ ಆಗ್ಬಿಡ್ತೈತೆ ಅಂತ rangoli ಹಾಕ್ಬೇಕಾದ್ರೂ ನಾನು ಫಿಕ್ಸ್ ಆಗಲಿಲ್ಲ ಯಾವುದಪ್ಪ ಹಾಕೋದು ಅಂತ. ಏನೋ ಒಂದು ಸ್ಟಾರ್ಟ್ ಮಾಡಿದೆ, ಹಿಂಗೆ ಹಾಕ್ಕೊಂಡೋದೆ ಫ್ರೆಂಡ್ಸ್. rangoli ಪುಡಿ ಬೇರೆ ಖಾಲಿ ಆಗ್ತಾ ಬಂದ್ಬಿಟ್ಟೈತೆ. ಈಗ ಕಪ್ಪಲ್ಲಿ ಎಷ್ಟೈತೆ ಅಷ್ಟೇ ಇರೋದು, ನೋಡ್ಕೊಂಡೇ ಇಲ್ಲ ನಾನು. rangoli ಪುಡಿ ಖಾಲಿ ಆಗೋಕೆ ಮುಂಚೆನೇ ತರಿಸ್ಕೊತಾ ಇದ್ದೆ, ಬೇಜಾರಾಯಿತು. ಅಕ್ಕಿ ಪುಡಿ ಐತೆ, ಆದರೆ ಅದು ಸಗಣಿ ಸಾರಿಸಿರ್ತೀವಲ್ಲ ಅದ್ರ ಮೇಲೆ ಹಾಕೋಕ್ಕೆ ಚೆನ್ನಾಗಿ ಬರಲ್ಲ. ಹಂಗೆ ಸಿಮೆಂಟ್ ನೆಲದ ಮೇಲೆ ಹಾಕೋಕ್ಕಾದ್ರೆ ಹಾಕ್ಬಿಟ್ಟು ಕೈಯಲ್ಲಿ ಎಳ್ಕೊಬೋದು ಲೈನಾಗಿ. ಅದಕ್ಕೆ ಒದ್ದಾಡ್ಕೊಂಡು ಒಂದು ಚಿಕ್ಕದಾಗಿ rangoli ಹಾಕ್ಬಿಡೋಣ, ಅದ್ರ ಜೊತೆಗೆ ಕಲರ್ಸ್ ಹಾಕ್ಬಿಡೋಣ ಅಂತ ಫಿಕ್ಸ್ ಆದೆ. ಕಲರ್ಸ್ ಇತ್ತಲ್ಲ ಮನೆಯಲ್ಲಿ, ಇನ್ನೇನು ಹಬ್ಬಗಳೆಲ್ಲ ಬರ್ತಾ ಇದ್ದಾವೆ, ಅದಕ್ಕೆ ಹೊರಗಡೆ ಎತ್ತಿಟ್ಕೊಂಡಿದ್ದೆ ಕಲರ್ಸ್ ಎಲ್ಲ. ಕಣ್ಣಿಗೆ ಬಿದ್ದಿದ ತಕ್ಷಣ rangoli ಹಾಕಿ ಕಲರ್ಸ್ ಹಾಕ್ಬಿಡ್ಬೇಕು ನನಗೆ. ಏನೋ ಒಂದು ಪ್ರಯೋಗ ಮಾಡೋಕ್ಕೋಗಿ ಈ ಥರ rangoli ನ ಹಾಕ್ತಾ ಇದ್ದೀನಿ.
ಚುಕ್ಕೆ.
rangoli ಆದರೆ ಒಂದು ಐಡಿಯಾ ಇರ್ತೈತೆ ಹಿಂಗೆ ಹಾಕಬೇಕು ಅಂತ. ಈ ಥರ ಏನಾದರೂ ಐಡಿಯಾ ಓಡಲಿಲ್ಲ ಅಂದರೆ ಹಾವು ಚೇಳು ಈ ಥರ ನವಿಲು ಎಲ್ಲ ನನ್ನ rangoli ಲಿ ಕಾಣಿಸ್ಬಿಡ್ತೀನಿ, ಅಲ್ಲೇ ಒಂದು ಫಾರೆಸ್ಟೇ ಸೃಷ್ಟಿ ಮಾಡಿಬಿಡ್ತೀನಿ ಹೆಂಗಂದ್ರೆ ಹಂಗೆ. ಇದು ನೋಡೋಕ್ಕೆ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ಚಿಕ್ಕದಾಗೆ ಹಾಕ್ಕೊಂಡೆ ನಾನು ಆದಷ್ಟು rangoli ಪುಡಿ ಇರೋಷ್ಟು ಹಾಕ್ಕೋಬೇಕು ಅಂತ. ಈ ಥರ ಹಾಕ್ಕೊಂಡು ಇದಕ್ಕೆ ಕಲರ್ಸ್ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಇರೋದು ಕಲರ್ಸು ಮಿಕ್ಸ್ ಮಾಡಿಟ್ಟಿದ್ನಲ್ಲ ಹೋದ ಸರಿ ಹಬ್ಬದಲ್ಲಿ ಹಾಕಿದಾಗ, ಶಿವರಾತ್ರಿಗೆ ಬೆಟ್ಟಕ್ಕೆ ಹೋಗಕ್ಕೆ ಮುಂಚೆ ಹಾಕಿದ್ದೆ, ಆ ಪುಡಿ ಮುಕ್ಕಿತ್ತು, ಅದರಲ್ಲೇ ಹಾಕಬೇಕು, ಬೇರೆ ಕಲರ್ಸನ್ನು ಮಿಕ್ಸ್ ಮಾಡ್ಕೊಳ್ದಿರಾ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಕಲರ್ ಮ್ಯಾಚಿಂಗು ಚೆನ್ನಾಗಿ ಅನಿಸಿಲ್ಲ ನನಗೆ. ಇರೋದ್ರಲ್ಲಿ ಹಾಕಿ ಆ rangoli ಪುಡಿನ ಖಾಲಿ ಮಾಡಿಬಿಟ್ಟು ಹಬ್ಬಕ್ಕೆ ಹೊಸ್ದಾಗಿ ಕಲಿಸ್ಕೋಬೇಕು, ಇಷ್ಟೇ ನನ್ನ ಪ್ಲ್ಯಾನ್ ಇದ್ದಿದ್ದು.
ಈಗ 9:30 ಫ್ರೆಂಡ್ಸ್. ನನ್ನ ಊಟ ಸೀದೋಗಿರೋ ಅನ್ನ, ವಡೆ, ಸಾಂಬಾರ್. ಸಾಂಬಾರು ಅನ್ನಕ್ಕೂ ಸೂಪರ್ ಡೂಪರ್ ಆಗೈತೆ ಫ್ರೆಂಡ್ಸ್. ಶಿವಂತೂ ಮೀನು ಸಾರು ನೆನ್ನೆ ತಿಂದೈತೆ, ವಾರ ತಿನ್ಬೇಡ ಅಂದರು ನಾನು. ಮತ್ತಪ್ಪ ನೀನೇ ನೋಡ್ಕೊಳಪ್ಪ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮೊದಲು ಊಟ ಮಾಡೋಕೆ ಸಿಕ್ಕಾಪಟ್ಟೆ ಹಸ್ವಾಗ್ತೈತೆ. ನಮ್ಮ ಫ್ರೆಂಡ್ಸ್ ಹೇಳೋರೆ ನೆನ್ನೆ ಒಬ್ಳೆ ವಿಶ್ ಮಾಡಿದ್ದಕ್ಕೆ ನಿನ್ನ ಕೈಲಿ ವಿಶ್ ಮಾಡಿಸ್ಬೇಕಂತೆ.
ಹ್ಞೂ ಸರಿ.
ನಿನ್ನ ಹೇರ್ ಸ್ಟೈಲ್ ಆಮೇಲೆ ನೋಡ್ಕೊಳುವೆ, ನನ್ನ ಹೇಳೋದನ್ನು ಕೇಳಪ್ಪಿ.
ಹ್ಞೂ.
ಇಲ್ಲಿಂದ ಹೇಳು.
ತಿಲಕ್ ಹಾಯ್.
ಹಾಯ್.
ಗಿರೀಶ್ ಅಣ್ಣ ಹಾಯ್. ಬರ್ತಡೆ.
ಶಿವಣ್ಣ ಕೈಲಿ ವಿಶ್ ಮಾಡಿದ್ರೆ ಹಿಂಗಿರ್ತೈತೆ friends. Okay friends, Tilak hi.
Hi.
Girish ಅಣ್ಣ ಅವ್ರದ್ದು 13ನೇ ತಾರೀಕು ಬರ್ತಡೆ, wish happy birthday.
Wish happy birthday.
Sheetala sister, Santosh ಅಣ್ಣ hi.
Hi.
Kavitha KS sister 11ನೇ ತಾರೀಕು happy birthday.
Happy birthday.
Kavitha sister ಇನ್ನೊಬ್ರು 12ನೇ ತಾರೀಕು ಬರ್ತಾಳೆ, ವಿಶ್ ಹ್ಯಾಪಿ ಬರ್ತಡೆ. ಆಕಳಕ್ಕೆ ಬರ್ತಡೆ ಬೇಡ.
Wish happy birthday.
Rahul ಅವ್ರದ್ದು 11ನೇ ತಾರೀಕು ಬರ್ತಾರೆ, wish happy birthday.
Wish happy birthday.
Latha sister 11ನೇ ತಾರೀಕು ಹ್ಯಾಪಿ ಬರ್ತಡೆ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.